ಮಂಡ್ಯದಲ್ಲಿ ಕಾಂಗ್ರೆಸ್ ಕಡೆಯಿಂದ ಇವತ್ತು ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನು ಮಾಡಲಾಗಿತ್ತು. ಈ ಸಭೆಯಲ್ಲಿ ಕಾರ್ಯಕರ್ತರಿಗೆ ಭರ್ಜರಿ ಆಗಿರುವಂತಹ ಬಾಡೂಟದ ವ್ಯವಸ್ಥೆ, ಮಟನ್ ಬಿರಿಯಾನಿ, ಚಿಕನ್ ಚಾಪ್ಸ್ ಜೊತೆಗೆ ಚಿಕನ್ ಪೆಪ್ಪರ್ ಡ್ರೈ, ಮೊಟ್ಟೆ, ಅನ್ನ, ರಸಂ, ಮಜ್ಜಿಗೆಯನ್ನ ಈಗ ಕಾರ್ಯಕರ್ತರು ಕೂಡ ಸವಿದಿರುವಂಥದ್ದು. ಬಸರಾಳು ಗ್ರಾಮದಲ್ಲಿ ನಡೆದಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಇದು. ಸೊ ಮಂಡ್ಯದಲ್ಲಿ ಲೋಕಸಭಾ ಚುನಾವಣಾದ ಪೂರ್ವ ತಯಾರಿ ಇದು. ಪೂರ್ವಭಾವಿ ಸಭೆಯನ್ನು ಮಾಡಲಾಯಿತು. ಬಸರಾಳುನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಲ್ಲಿ ಭರ್ಜರಿ ಆಗಿರುವಂತಹ ಊಟದ ವ್ಯವಸ್ಥೆ, ಬಾಡೂಟದ ವ್ಯವಸ್ಥೆ. ಇಲ್ಲಿ ಬಿರಿಯಾನಿ ಇದೆ, ಮಟನ್ ಬಿರಿಯಾನಿ ಇದೆ, ಚಿಕನ್ ಚಾಪ್ಸ್ ಇದೆ, ಚಿಕನ್ ಪೆಪ್ಪರ್ ಡ್ರೈ ಆ್ಯಂಡ್ ಮೊಟ್ಟೆ, ಅನ್ನ, ರಸಂ. ಬರುವಂಥ ಎಲ್ಲ ಕಾರ್ಯಕರ್ತರಿಗೆ ಅಲ್ಲಿ ಬಾಡೂಟದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಶಾಸಕ ಗಣಿಗ ಪಿ ರವಿಕುಮಾರ್, ಸಂಭಾವ್ಯ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರಿಂದ ಆಯೋಜನೆ ಮಾಡಲಾಗಿರುವಂತಹ ಸಭೆ ಇದು. ಬಸರಾಳು ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಮಾಡಲಾಗಿತ್ತು. ಆ ಸಭೆಯಲ್ಲಿ ಬರುವಂಥ ಜನರಿಗೆ ಜೊತೆಗೆ ಕಾರ್ಯಕರ್ತರಿಗೆ ಭರ್ಜರಿ ಆಗಿರುವಂಥ ಬಾಡೂಟದ ವ್ಯವಸ್ಥೆ ಕೂಡ ಮಾಡಿದರು. ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯಲ್ಲಿ ಈ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಮಂಡ್ಯ ತಾಲೂಕಿನ ಬಸರಾಳು ಗ್ರಾಮದಲ್ಲಿ ಈ ಒಂದು ಸಭೆಯನ್ನು ಮಾಡಿ ಬರುವಂಥ ಜನರಿಗೆ ಜೊತೆಗೆ ಕಾರ್ಯಕರ್ತರಿಗೆ ಭರ್ಜರಿ ಆಗಿರುವಂತಹ ಬಾಡೂಟದ ವ್ಯವಸ್ಥೆಯನ್ನು ಮಾಡಿರುವಂಥದ್ದು.
ನಿನ್ನೆ ಬೆಳಗ್ಗೆ ಕೇವಲ ಫೋನ್ ಮಾಡಿ ಹೇಳಿದ ತಕ್ಷಣ ಇಷ್ಟು ಜನ ಬಂದಿದ್ದೀರಿ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಬಸ್ರಾಳ್ನಲ್ಲಿ ಇನ್ನು ಗಟ್ಟಿ ಇದೆ ಅಂತ ಹೇಳಿ ವಿರೋಧ ಪಕ್ಷಕ್ಕೆ ಮೆಸೇಜ್ ಅನ್ನ ಕೊಟ್ಟಿದ್ದೀರಿ. ಗಣಗ ಇಲ್ಲಿಂದ ಮೂರ್ ಕಿಲೋ.
ಎಸ್, ಮಂಡ್ಯದಲ್ಲಿ ಕಾರ್ಯಕರ್ತರಿಗಾಗಿ ನಡೆದಿರುವಂತಹ ಸಭೆ ಇದು, ಪೂರ್ವಭಾವಿ ಸಭೆ. ಈ ಸಭೆಯಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಬರುವಂಥ ಜನರಿಗೆ ಜೊತೆಗೆ ಕಾರ್ಯಕರ್ತರಿಗೆ ಏನು ಸಮಸ್ಯೆ ಆಗಬಾರ್ದು ಅಂಥೇಳಿ ಬಾಡೂಟದ ವ್ಯವಸ್ಥೆ. ಅಲ್ಲಿ ಮಟನ್ ಇದೆ, ಚಿಕನ್ ಆಗಿರ್ಬೋದು, ಭರ್ಜರಿ ಆಗಿರುವಂಥ ನಾನ್ ವೆಜ್ ಊಟ. ಅಂದರೆ ಮುಂದೆ ಇರುವಂಥ ಲೋಕಸಭಾ ಚುನಾವಣೆಗಾಗಿ ಈ ರೀತಿಯಾಗಿ ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು. ಶಾಸಕ ರವಿಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಸಾಕಷ್ಟು ಜನ ಬಂದಿದ್ದಾರೆ. ಬರುವಂಥ ಜನರಿಗೆ ಎಲ್ರಿಗೂ ಕೂಡ ಬಾಡೂಟದ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಮಟನ್ ಬಿರಿಯಾನಿ ಇದೆ, ಚಿಕನ್ ಚಾಪ್ಸ್ ಜೊತೆಗೆ ಚಿಕನ್ ಪೆಪ್ಪರ್ ಡ್ರೈ, ಬರುವಂಥ ಎಲ್ರಿಗೂ ಕೂಡ ಈ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.